ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶಿಕ್ಷಕರ ಕಲ್ಯಾಣ ನಿಧಿಗೆ ನಾವು ಏನು ಶುಲ್ಕವನ್ನು S W F, T W F ಅಥವಾ N F T W F ಅನ್ನು ಪಾವತಿಸ್ತೀವಿ, ಅದನ್ನು ಪಾವತಿಸಿದ ನಂತರ ಆಯಾ ಶೈಕ್ಷಣಿಕ ವರ್ಷದಲ್ಲಿ ನಾವು ಪಾವತಿಸಿದಂಥ ಎಲ್ಲವುಗಳನ್ನು ಕೂಡ ನಾವು ಮುಗಿಸಿದ ನಂತರ ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟಂತಹ ಬೇಬಾಕಿ ಪತ್ರವನ್ನು, NO DUE ಸರ್ಟಿಫಿಕೇಟನ್ನು ನಾವು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ಅಥವಾ ಒಂದು ವೇಳೆ ನಮ್ದು ಏನಾದರೂ ಬಾಕಿ ಇದ್ದರೆ ಬಾಕಿಯನ್ನು ಕೂಡ ಯಾವ ರೀತಿಯಾಗಿ ವೀಕ್ಷಿಸಬೇಕು ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನೀವು ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡಿ ಅದರಲ್ಲಿ K S T B F ಅಥವಾ ಕರ್ನಾಟಕ ಟೀಚರ್ಸ್ ಬೆನಿಫಿಟ್ ಫಂಡ್ ಅಂತೇಳಿ ಟೈಪ್ ಮಾಡಿ ಬರ್ತಕ್ಕಂಥ ಆಯ್ಕೆಗಳಲ್ಲಿ ಮೊದಲನೇ ಆಯ್ಕೆ ಟೀಚರ್ಸ್ ಬೆನಿಫಿಟ್ ಫಂಡ್ ಅಂತಕ್ಕಂಥ ಕಾಣಿಸುತ್ತೆ. ಅದನ್ನು ಸೆಲೆಕ್ಟ್ ಮಾಡಿ. ನಾವು ಶಾಲಾ ಲಾಗಿನ್ ಆಗಬೇಕಾಗಿರೋದ್ರಿಂದಾಗಿ N F T W F, S W F, T B F reconciliation ಅಂತ ಏನು ಆಯ್ಕೆ ಇದೆ, ಈ ಟ್ಯಾಬನ್ನು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದ ನಂತರ ಸಂಬಂಧಪಟ್ಟಂತಹ ಸಂಸ್ಥೆಯ I D ಮತ್ತು ಪಾಸ್ವರ್ಡನ್ನು ಬಳಸಿ ಹಾಗೂ ಅಲ್ಲಿ ಕಾಣ್ತಕ್ಕಂತಹ ನಂಬರ್ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಕೆಳಭಾಗದಲ್ಲಿ ಕಾಣ್ತಕ್ಕಂಥ ಲಾಗಿನ್ ಅಂತಕ್ಕಂಥ ಆಯ್ಕೆಯನ್ನು ಕ್ಲಿಕ್ ಮಾಡಿ ನಾವು ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಆದ ನಂತರ ನಮಗೆ ಈ ರೀತಿಯಾದಂಥ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಮೇಲ್ಭಾಗದಲ್ಲಿ ನಾವು ನೋಡಿದರೆ ಟ್ಯಾಬ್ ಇದೆ. ಈ ಟ್ಯಾಬ್ಸಲ್ಲಿ ಐದು ಟ್ಯಾಬ್ಸ್ಗಳಿದೆ. ಅದರಲ್ಲಿ ನಾವು ರೆಸಿಪ್ಟ್ಸ್ ಅಂಡ್ ಪೇಮೆಂಟ್ಸ್ನಲ್ಲಿ ಎಷ್ಟು ಪಾವತಿ ಮಾಡಬೇಕು, ಡ್ಯೂ ಎಷ್ಟಿದೆ, ಅಥವಾ ನಾವು ಪಾವತಿಸಿದಂಥದ್ದು ಸ್ಟೇಟಸ್ ಯಾವ ರೀತಿ ಇದೆ, ಅಥವಾ ಈಗಾಗಲೇ ಏನಾದರೂ ನಾವು ಆಫ್ಲೈನಲ್ಲಿ ಪಾವತಿಸಿದರೆ ಅದರ ಚಲನನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದು ಮತ್ತು ಅಪ್ಲೋಡ್ ಮಾಡಿದ ಚಲನ್ನು ಸ್ಟೇಟಸ್ ಏನಾಗಿದೆ ಅಂತಕ್ಕಂಥದ್ದನ್ನು ವೀಕ್ಷಿಸಬಹುದು. ಈಗ ನಾವು ಒಂದು ವೇಳೆ ಎಲ್ಲ ಶುಲ್ಕಗಳನ್ನು ಪಾವತಿಸಿ ಆಗಿದೆ, ನಮಗೆ ಬೇಕಾಗಿರ್ತಕ್ಕಂಥದ್ದು ಬೇಬಾಕಿ ಪತ್ರ ಅಥವಾ NO DUE certificate. ಇದನ್ನು ನಾವು ಪಡೆದುಕೊಳ್ಳಿಕ್ಕೆ ಮುಂದೆ ಕಾಣ್ತಕ್ಕಂಥ ಕಮ್ಯುನಿಕೇಶನ್ ಅಂತಕ್ಕಂಥ ಒಂದು ಟ್ಯಾಬ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಡ್ಯೂ NO DUE certificate ಅಂತ ಹೇಳಿ ಹೆಡ್ಡಿಂಗ್ ಕಾಣಿಸುತ್ತೆ. ಯಾವ ವರ್ಷದ ಬಾಕಿಯನ್ನು ನೋಡಬೇಕಾಗಿದೆ ಅಥವಾ ಯಾವ ವರ್ಷದ ಬೇಬಾಕಿ ನಮಗೆ ಬೇಕಾಗಿದೆ, ಆ ವರ್ಷವನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಡ್ರಾಪ್ ಡೌನ್ ಮೆನುವಿನಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಮಗೆ ಇಪ್ಪತ್ತೈದರವರೆಗೆ ಬೇಕಾಗಿದೆ. ಎರಡೂ ಭಾಗದಲ್ಲಿ ನಾವು ಫ್ರಮ್ ಇಯರ್ ಮತ್ತು ಟು ಇಯರ್ನ ಸೆಲೆಕ್ಟ್ ಮಾಡಿ ಗೆಟ್ ಡೀಟೇಲ್ಸ್ ಅಂತಕ್ಕಂತಹ ಟ್ಯಾಬನ್ನು ಕ್ಲಿಕ್ ಮಾಡಬೇಕು.
ಟ್ಯಾಬನ್ನು ಕ್ಲಿಕ್ ಮಾಡಿದ ನಂತರ ನಮಗೆ ಈ ರೀತಿಯಾದಂತಹ ಒಂದು ಲೆಟರ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ನೋಡ್ಬೋದು, ಮೇಲ್ಭಾಗದಲ್ಲಿ ಹೆಡ್ಡಿಂಗಲ್ಲಿ ಅಡ್ರೆಸ್ ಇದೆ, ನಂತರ ಪತ್ರ ಸಂಖ್ಯೆ ಇದೆ, ದಿನಾಂಕ ಮತ್ತು ಶಾಲಾ ಕೋಡ್ ಇದೆ, ಯಾರಿಗೆ ಸಂಸ್ಥೆಯ ಹೆಸರಿಗೆ ಬರೆದಿರ್ತಾರೆ. ಇಲ್ಲಿ ನೋಡ್ಬೋದು ಬೇಬಾಕಿ ಪತ್ರ ಅಂತೇಳಿ ಕಾಣಿಸುತ್ತೆ. ಅಂದರೆ ಯಾವುದೇ ಒಂದು ಬಾಕಿ ಇಲ್ಲದೆ ಇರತಕ್ಕಂತಹ ಪತ್ರ ಇದಾಗಿದೆ. ನಾವಿಲ್ಲಿ ನೋಡ್ಬೋದು ಶೈಕ್ಷಣಿಕ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದು, ಬಾವುಟದ ಹಣ ಝೀರೋ, ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ನಿಧಿ ಝೀರೋ, ಶಿಕ್ಷಕರ ಕಲ್ಯಾಣ ನಿಧಿ ಝೀರೋ, ಒಟ್ಟು ಬಾಕಿ ಝೀರೋ. ಹಾಗಾಗಿ ಯಾವುದೇ ಬಾಕಿ ಇಲ್ದಿರೋದ್ರಿಂದಾಗಿ ನಾವು ಬೇಬಾಕಿ ಪತ್ರವನ್ನು ಪಡ್ಕೋಬಹುದಾಗಿದೆ. ಕೆಳಭಾಗದಲ್ಲಿ ಕಾಣ್ತಕ್ಕಂಥ ಪ್ರಿಂಟ್ ಅಂತಕ್ಕಂಥ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ ನಾವು ಇದನ್ನು ಪ್ರಿಂಟ್ ತೆಗೆದು ಸಂಬಂಧಪಟ್ಟಂತಹ ಸಂಸ್ಥೆಗಳಲ್ಲಿ ಇಟ್ಕೋಬಹುದು. ಒಂದು ವೇಳೆ ಬಾಕಿ ಇದ್ದರೆ ಆವಾಗ ಏನು ಬರುತ್ತೆ, ಇಲ್ಲಿ ಬೇಬಾಕಿ ಪತ್ರ ಅನ್ನೋದ್ರ ಬದಲಾಗಿ ಬಾಕಿ ಪತ್ರ ಅಂತಕ್ಕಂಥದ್ದು ಬರುತ್ತೆ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ಹಾಗೆ ನಾವು ಕಮ್ಯುನಿಕೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಯಾವುದಾದ್ರೂ ಒಂದು ವರ್ಷದ್ದು ನಾವು ಬ್ಯಾಲೆನ್ಸನ್ನು ಬಿಟ್ಟಿದ್ದೀವಿ, ಬಾಕಿ ಬಿಟ್ಟಿದ್ದೀವಿ ಅಂದರೆ ನಾವೊಂದು ಇಯರನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಫ್ರಮ್ ಮತ್ತು ಟು ಇಯರ್ ಸೆಲೆಕ್ಟ್ ಮಾಡಿ ಗೆಟ್ ಡೀಟೇಲ್ಸ್ ಅಂತೇಳಿ ಕ್ಲಿಕ್ ಮಾಡಬೇಕು. ಈಗ ಮತ್ತೆ ಪುನಃ ಅದೇ ರೀತಿಯ ಲೆಟರ್ ಓಪನ್ ಆಗಿದೆ. ಆದರೆ ಇದರಲ್ಲಿ ನಮಗೆ ಬಾಕಿ ಪತ್ರ ಅಂತಕ್ಕಂಥ ಹೆಡ್ಡಿಂಗನ್ನು ನೋಡ್ತಾ ಇದ್ದೀವಿ ಇಲ್ಲಿ. ಅಂದರೆ ಇದು ಬೇಬಾಕಿ ಅಲ್ಲ, ಬ್ಯಾಲೆನ್ಸ್ ಇದೆ ಇನ್ನೂ ಕೂಡ ನಾವು ಕಟ್ತಕ್ಕಂಥದ್ದು ಅಂತ. ಇಲ್ಲಿ ಬಾವುಟದ ಹಣ, ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ನಿಧಿ, ಶಿಕ್ಷಕರ ಕಲ್ಯಾಣ ನಿಧಿ ಮತ್ತು ಒಟ್ಟು ಬಾಕಿ ತೋರಿಸ್ತಾ ಇದೆ. ಈ ಥರ ನಮ್ಗೇನಾದರೂ ಬಾಕಿ ಇದ್ದರೆ ಅದನ್ನು ನಾವು ಪಾವತಿಸಿದ ನಂತರ ಬೇಬಾಕಿ ಪತ್ರವನ್ನು ಪಡೆದುಕೊಳ್ಬೋದಾಗಿರುತ್ತೆ. ಒಂದು ವೇಳೆ ನಾವು ಪಾವತಿಸಿದ್ದು ಕೂಡ ಇಲ್ಲಿ ಬಾಕಿ ನಮಗೆ ತೋರಿಸ್ತಾ ಇದೆ ಅಂದರೆ ನೀವು ಪಾವತಿಸಿದಂತಹ ರೆಸಿಪ್ಟ್ಗಳನ್ನು ಡೌನ್ಲೋಡ್ ಮಾಡಿಟ್ಕೊಂಡು ಆ ರೆಸಿಪ್ಟ್ಗಳನ್ನು ನಾವು ಎಲ್ಲಿ ಹೋಗಬೇಕು, ರೆಸಿಪ್ಟ್ಸ್ ಆ್ಯಂಡ್ ಪೇಮೆಂಟ್ಸಲ್ಲಿ ಹೋಗಿ ಇಲ್ಲಿ ಓಲ್ಡ್ ಚಲನ್ ಅಪ್ಲೋಡ್ ಅಂತ ಇದೆ. ಇದರ ಮೂಲಕ ನಾವೇನು ಮಾಡ್ಬೋದು ಅಂದರೆ ಆ ಚಲನ್ಸನ್ನು ಅಪ್ಲೋಡ್ ಮಾಡಿ ಪುನಃ ನಾವು ಆ ಸಂಸ್ಥೆಯ ಗಮನಕ್ಕೆ ತಂದು ಅದನ್ನು ಪರಿಹರಿಸುವಂತೆ ಕೇಳ್ಕೋಬಹುದು. ಆ ನಂತರ ನಮಗೆ ಬೇಬಾಕಿ ಪತ್ರ ಸಿಗುತ್ತೆ. ಆ ಚಲನ್ಸನ್ನು ಡೌನ್ಲೋಡ್ ಮಾಡ್ತಕ್ಕಂಥದ್ದು ಅಥವಾ ರೆಸಿಪ್ಟನ್ನು ಡೌನ್ಲೋಡ್ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದನ್ನು ಕೂಡ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಮಾಡಿದ್ದೀನಿ, ಅದನ್ನು ಗಮನಿಸಿ. ಧನ್ಯವಾದಗಳು.